ಗೌರವಸ್ತ್ರ ಗೌರಸ್ಮಿತ ಗೌರವದಿ ಗೌರಿ, ಮಿಂಚಿದಳದೊ ಬಾನಂಚಿಗೆ ಕಾವೇರಿಯ ಕುವರಿ. ಬೆಳುದಿಂಗಳೆ ಕರುವಿಟ್ಟಿತೋ ಈ ನಿರ್ಮಲ ಮೂರ್ತಿ, ಮೊದಲಲ್ಲಿಯೇ ಕುಡಿಬಿಟ್ಟಿತೋ ಮುಗುಳಿಟ್ಟಿತೋ ಕೀರ್ತಿ. ಉಷೆ ಸುರಿಸುವ ಇಬ್ಬನಿಯೊಲು ಕರುಣೆಯ ಕಂಬನಿಯ, ಬಾಳ್ಬಳ್ಳಿಗೆ ಬೀರಿದೆ ನೀ ಮಧುಹಾಸ್ಯದ ಹನಿಯ. ಕತೆಗಾರ್ತಿ ಕೊಡಗಿನ ಗೌರಮ್ಮನ ಬಗ್ಗೆ ನಾಡಿನ ಪ್ರಸಿದ್ಧ ಪ್ರತಿಭಾವಂತ ಕವಿ ದ ರಾ ಬೇಂದ್ರೆಯವರು ಬರೆದ ಕವನ ಇದು. ಗೌರಮ್ಮನವರು ಬದುಕಿದ್ದು ಇಪ್ಪತ್ತೇಳು ವರ್ಷ, ಬರೆದದ್ದು ಇಪ್ಪತ್ತೊಂದು ಕಥೆಗಳನ್ನು ಮಾತ್ರ. ಆದರೂ ನಾಡಿನ ಎಲ್ಲ ಪ್ರಮುಖ ಸಾಹಿತಿಗಳ ಗಮನ ಸೆಳೆದ ಕತೆಗಾರ್ತಿ ಈಕೆ. ಆದರೆ ಇಂಥ ಅದೃಷ್ಟವಂತೆ ಒಂದು ರೀತಿಯಲ್ಲಿ ದುರದೃಷ್ಟವಂತೆಯೂ ಹೌದು. ಯಾಕೆಂದರೆ ತನ್ನ ಮೊದಲ ಕಥಾ ಸಂಕಲನವನ್ನು ಎಲ್ಲ ರೀತಿಯಲ್ಲೂ ಸಿದ್ಧಪಡಿಸಿ ಅದಕ್ಕಾಗಿ ಬೇಂದ್ರೆಯವರಿಂದ ಮುನ್ನುಡಿಯನ್ನು ಬರೆಸೋದಕ್ಕೆ ಒಪ್ಪಿಸಿ ಅದು ಪ್ರಕಟವಾಗುವ ಮುಂಚೆಯೇ ತೀರಿಕೊಂಡರು. ಗೌರಮ್ಮ ಹುಟ್ಟಿದ್ದು ಮಡಿಕೇರಿಯಲ್ಲಿ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ.
Missus B T G Krishna ಎನ್ನುವ ಕಾವ್ಯನಾಮದಿಂದ, ಅದು ಕಾವ್ಯನಾಮ ಅಲ್ಲ, ಅವರ ಪತಿಯ ಹೆಸರನ್ನು ಇಟ್ಕೊಂಡಿರುವಂಥದ್ದೇ, ಕಥೆಗಳನ್ನು ಬರೆದಂಥವರು ಇಂದು ನಮಗೆಲ್ಲ ಕೊಡಗಿನ ಗೌರಮ್ಮ ಎನ್ನುವ ಹೆಸರಿನಲ್ಲಿ ಪರಿಚಿತರಾಗಿರುವಂಥವ್ರು. ಚಿಕ್ಕ ವಯಸ್ಸಿನಲ್ಲಿ ಸಮೀಪದ ಬಂಧುವನ್ನು ಮದುವೆಯಾದರು.
ಒಂದು ಮಗು ಆಯಿತು. ಆದರೆ ವಿಧಿ ಅವರನ್ನು ಬಹಳ ಚಿಕ್ಕ ವಯಸ್ಸಿನಲ್ಲೇ, ಇಪ್ಪತ್ತೇಳನೆಯ ವಯಸ್ಸಿನಲ್ಲೇ ಅವರನ್ನು ಸೆಳೆದುಕೊಳ್ತು. ಈಜುವಾಗ ಆಕಸ್ಮಿಕವಾಗಿ ಅವರು ತೀರ್ಕೊಂಡ್ರು. ಈ ನಡುವೆ ಗೃಹಸ್ಥ ಜೀವನವನ್ನು ನಡೆಸ್ತಾ ಇದ್ದಾಗಲೇ ಆಗೊಮ್ಮೆ ಈಗೊಮ್ಮೆ ಕಥೆಗಳನ್ನು ಬರೆಯೋದಕ್ಕೆ ಅವರು ಪ್ರಾರಂಭಿಸಿದ್ರು. ಕೆಲವೇ ಕಥೆಗಳನ್ನು ಬರೆದ ಕೂಡಲೇ ಅವರ ಹೆಸರು ತುಂಬ ಒಳ್ಳೆಯ ಕಥೆಗಾರ್ತಿ ಅಂತ ಕರ್ನಾಟಕದಲ್ಲಿ ಪ್ರಚಾರವಾಯಿತು. ಅವರು ಬರೆದದ್ದು ವಾಸ್ತವವಾಗಿ ಕೆಲವೇ ಕಥೆಗಳು. ಆದರೆ ಹೆಣ್ಣನ್ನು ಅನುಕಂಪೆಯಿಂದ, ಸಹಾನುಭೂತಿಯಿಂದ ನೋಡುವಂತಹ ಒಂದು ದೃಷ್ಟಿ ಅವರ ಕಥೆಗಳಲ್ಲಿ ಕಂಡುಬರ್ತದೆ.
ಪ್ರಸ್ತುತ ಮನುವಿನ ರಾಣಿ ಅವರ ಅತ್ಯುತ್ತಮ ಕಥೆಗಳಲ್ಲಿ ಒಂದು. ಅದು ರಂಗವಲ್ಲಿ ಸಂಕಲನದಲ್ಲಿ ಪ್ರಕಟವಾದಾಗಲೇ ಬಹಳ ಜನರ ಮೆಚ್ಚುಗೆಯನ್ನು ಪಡೆದಿತ್ತು. ಸಮಾಜ ನಿಂದಿಸುವ ವೇಶ್ಯೆಯೊಬ್ಬಳ ಮನಸ್ಸಿನಲ್ಲಿ ತನ್ನ ಪ್ರೇಮಿಯ ಬಗ್ಗೆ ಎಷ್ಟೊಂದು ಅಗಾಧವಾದ ಪ್ರೇಮ ಇತ್ತು, ಅದಕ್ಕಾಗಿ ಅವಳು ಎಷ್ಟೊಂದು ತ್ಯಾಗವನ್ನು ಮಾಡಿದಳು ಎನ್ನುವುದನ್ನು ಚಿತ್ರಿಸುವುದೇ ಈ ಕಥೆಯ ವಸ್ತು.
ಏನಿಗೆ ಇವತ್ತು ಇಷ್ಟೊತ್ತು? ಹನ್ನೊಂದು ಗಂಟೆ ಆಗೋಯ್ತು. ಆಸ್ಪತ್ರೆಯಲ್ಲಿ ಅಷ್ಟೊಂದು ಕೆಲಸ ಇತ್ತಾ?
ಏನು ಮಾಡೋದು, ರೋಗಿಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಒಂದು ನಿಮಿಷ ಬಿಡುವಿಲ್ಲ.
ಬೆಳಿಗ್ಗೆ ಹೋದೋರು ಈಗ ಬಂದಿದ್ದೀರಾ, ಒಂದಿಷ್ಟು ಊಟ ಮಾಡೋಕ್ಕೂ ಸಮಯ ಇಲ್ಲ. ಅದೆಷ್ಟು ಬಾಗಿಲು ಬಡಿತಾರೋ ಬಡಿಲಿ, ನಾನಂತೂ ತೆಗೆಯೋದಿಲ್ಲ.
ಹಾಗನ್ಬೇಡ ಪಾರ್ವತಿ, ಹೋಗಿ ವಿಚಾರಿಸಿ ಏನು
ನಿಮ್ದು ಅಮ್ಮ ಯಾರಿ, ಒಂದಷ್ಟು ಊಟ ಮಾಡಿ ಮೊದಲು, ಆಮೇಲೆ ವಿಚಾರಿಸ್ಕೊಳ್ಳೋಣ.
ಅಲ್ವೇ. ಯಾವುದೋ ರೋಗಿ ಸಾವು ಬದುಕಿನ ಮಧ್ಯೆ ಒದ್ದಾಡ್ತಾ ಇರಬೇಕಾದ್ರೆ ನನಗೆ ಹೇಗೆ ಊಟ ಸೇರಬೇಕು? ತಡಿ. ಏನೋ ಸುಬ್ಬ?
ಡಾಕ್ಟ್ರೆ, ರಾಜಮ್ಮ ಮನೆಯಲ್ಲಿ ಬಹಳ ಕಾಯಿಲೆ ಅಂತೆ, ಈಗಲೇ ಬರ್ಬೇಕಂತೆ.
ರಾಜಮ್ಮನ ಬೆಳಗ್ಗೆ ಬರ್ತೀನಿ ಅಂತ ಹೇಳೋ.
ಯಾರದು ಬಂದಿದ್ದು?
ಅದೇ ಸುಬ್ಬ ರಾಜಮ್ಮನ ಮನೆ ಬರಬೇಕು ಅಂತ ಕರೆಯಕ್ಕೆ ಬಂದಿದ್ದ.
ಅವಳಿಗೇನಂತೆ ದಾಡಿ, ಬೆಳಗ್ಗೆ ಹೋದ್ರು ನಡೆಯುತ್ತೆ. ಇಷ್ಟಕ್ಕೂ ಅಷ್ಟರಲ್ಲಿ ಅವಳು ಸತ್ತು ಹೋದರೆ ಭೂಮಿ ಭಾರ ಕಮ್ಮಿ ಆಯ್ತು ಅಷ್ಟೆ. ನೀವೇನು ಹೇಳಿದ್ರಿ?
ನಾನೇನು ಹೇಳ್ತೀನಿ, ಅಂಥವ್ರ ಮನೆಗೆ ಇಷ್ಟೊತ್ತಿನಲ್ಲಿ ಹೋಗೋಕ್ಕಾಗತ್ತಾ? ಬೆಳಿಗ್ಗೆ ಬರ್ತೀನಿ ಹೋಗು ಅಂತ ಹೇಳಿದೆ.
ಒಳ್ಳೇದು ಮಾಡಿದ್ರಿ. ಇನ್ನು ಸ್ವಲ್ಪ ಹುಳಿ ಹಾಕ್ಲಾ?
ಏನೋ ಸುಬ್ಬ ಮತ್ತೆ ಬಂದೆಲ್ಲ?
ಈಗಲೇ ಅರ್ಜೆಂಟಾಗಿ ಬರ್ಬೇಕಂತೆ ಡಾಕ್ಟ್ರೆ, ಕಾಲಿಗೆ ಬಿದ್ದಾರು ಕರ್ಕೊಬಾ ಅಂದ್ರು.
ಯಾರು ಕಾಯಿಲೆ?
ಗೊತ್ತಿಲ್ಲ.
ಒಂದು ನಿಮಿಷ ಇರು, ಬರ್ತೀನಿ.
ಇಷ್ಟೊತ್ತಲ್ಲಿ ಎಲ್ಲಿ ಹೊರಟ್ರಿ?
ರಾಜಮ್ಮನ ಮನೆ.
ಆ ಸೂಳೆ ಮನೆಗೆ ಇಷ್ಟೊತ್ತಲ್ಲಿ ಹೋಗದೆ ಇದ್ರು ನಡೆಯುತ್ತೆ.
ನೋಡು ಪಾರ್ವತಿ, ಅವಳು ಸೂಳೆ ಇರ್ಬೋದು, ನೂರು ಜನ ಸಾವಿರ ಮಾತಾಡ್ಬೋದು, ಆದರೆ ಈ ಪರಿಸ್ಥಿತಿ ಒಳಗೆ ನಾನು ಅಲ್ಲಿ ಹೋಗೋದು ನನ್ನ ವೃತ್ತಿ ಧರ್ಮ. ನಾನು ಬರ್ತೀನಿ. ನಾನು ಡಾಕ್ಟ್ರು. ಯಾರಿಗಮ್ಮ ಕಾಯಿಲೆ? ಸ್ವಲ್ಪ ನೀರು ಕುಡ್ಸಮ್ಮ.
ಏನು ಏನ್ ಮನು? ಮನು, ನಾ ಇಲ್ಲೇ ಇದ್ದೀನಿ. ಮನು.
ಅಲ್ಲ, ರಾತ್ರಿ ಹೋದವರು ಈಗ ಬರ್ತಿದ್ದೀರಲ್ಲ, ರಾತ್ರಿ ಎಲ್ಲ ಎಲ್ಲಿದ್ರಿ, ಏನ್ ಕತೆ? ಸರಿಯಾಗಿ ಊಟ ಇಲ್ಲ, ನಿದ್ರೆ ಇಲ್ಲ, ಎಷ್ಟು ದಿನ ಅಂತ ಹೀಗೆ ಕೆಲಸ ಮಾಡ್ತಾ ಇರ್ತೀರಾ? ಹೋಗಿ ಸ್ವಲ್ಪ ತಿಂಡಿ ತರ್ಲಾ?
ಬೇಡ ಪಾರ್ವತಿ, ಸ್ವಲ್ಪ ಮಲಕ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ.
ಸ್ನಾನನಾದ್ರೂ ಮಾಡಿ, ಆಯಾಸ ಪರಿಹಾರ ಆಗುತ್ತೆ. ಹೋಗಿ ನೀರು ತೊಡಿಲ್ಲ.
ಹ್ಮ್, ಬಾಯಲ್ಲಿ ಕೂತ್ಕೋ.
ಏನಾಗಿದೆ ನಿಮ್ಗೆ? ರಾತ್ರಿ ಏನಾಯ್ತು?
ರಾಜಮ್ಮನ್ ನೋಡಿ ಅಯ್ಯೋ ಅನ್ನಿಸ್ತು. ಜನ ಅನ್ಕೊಳ್ಳೋ ಅಷ್ಟು ಕೆಟ್ಟವಳಲ್ಲ ಅವಳು. ಅವಳ ಮನೇಲಿ ಒಬ್ಬ ರೋಗಿ ಇದ್ದ, ಈಗಲೂ ಆಗಲೂ ಅನ್ನೋ ಪರಿಸ್ಥಿತಿ. ಉಳಿಸೋಕೆ ಪ್ರಯತ್ನ ಪಟ್ಟೆ.
ಯಾರವನು? ರಾಜಮ್ಮನ್ಗೆ ಏನಾಗಬೇಕು?
ಹ್ಞೂ, ಯಾರವನು? ನಾನು ಕೇಳಲಿಲ್ಲ. ಆದ್ರವಳು ಭಾಳ ದುಃಖ ಆಗಿತ್ತು. ಒಂಟಿ ಹೆಣ್ಣು, ಜೊತೆಲಿ ಹೆಣ ಬೇರೆ. ಒಬ್ಳಿಗೆ ಭಯ ಆಗ್ಬೋದು ಅಂತ ನಾನೇ ಅಲ್ಲಿದ್ದು ಬಂದೆ.
ಹ್ಮ್, ಯಾರೋ ಸಾಹುಕಾರ ಇರಬೇಕು, ದುಡ್ಡಿನ ಆಸೆಗೆ ಬಲೆಗೆ ಹಾಕೊಂಡು ಇವಳೇ ವಿಷ ಹಾಕಿ ಸಾಯಿಸಿರ್ಬೇಕು.
ಹ್ಞೂ, ನಿನ್ನೆ ರಾತ್ರಿ ರಾಜಮ್ಮನ ನೋಡೋಕ್ಕಿಂತ ಮುಂಚೆ ಆಗಿದ್ರೆ ನಾನು ನಿನ್ನ ಥರ ಯೋಚನೆ ಮಾಡ್ತಿದ್ನೋ ಏನೋ. ರಾಜಮ್ಮ ವಿಷ ಹಾಕಿ ಕೊಲ್ಲೋ ರಾಕ್ಷಸಿ ತರಹ ಕಾಣೋದಿಲ್ಲ.
ಎಲ್ಲ ಹೆಣ್ಮಕ್ಳ ಥರ ಕಾಣ್ತಾಳೆ. ನಮ್ಮ ಶಾಂತಿಗಿಂತ ಎರಡು ವರ್ಷ ಹೆಚ್ಚಾಗಿ ಕಾಣ್ತಾಳೆ. ಅವಳನ್ನು ನೋಡಿದ್ರೆ ಅಯ್ಯೋ ಅನಿಸುತ್ತೆ. ಅಷ್ಟು ದೊಡ್ಡ ಮನೇಲಿ ಪಾಪ ಒಬ್ಬಳೆ.
ಅಂಥವ್ರಿಗೆ ಅಯ್ಯೋ ಅಂದರೆ ಆರು ತಿಂಗಳು ಪಾಪ ಅಂತಾರೆ. ಮಾಟ್ಕಾತಿ ನಿಮ್ಮ ಮುಂದೆ ನಾಟಕ ಆಡಿರ್ಬೇಕಷ್ಟೆ.
ಪಾರ್ವತಿ, ನೀನು ಸಾಮಾನ್ಯ ಜನರ ಥರ ಮಾತಾಡ್ತೀಯಲ್ಲೇ. ಹೋಗ್ಲಿ ಬಿಡ, ನಾನಿವತ್ತು ಆಸ್ಪತ್ರೆಗೆ ಹೋಗಲ್ಲ, ಯಾರ ಕಲಾರು ಹೇಳಿ ಕಳಿಸ್ಬಿಡು. ನನಗೆ ಸ್ವಲ್ಪ ರೆಸ್ಟ್ ಬೇಕು. ಪಾರ್ವತಿ, ನಾನು ವಾಕಿಂಗ್ ಹೋಗಿ ಬರ್ತೀನಿ.
ಹಾ ಸರಿ.
ರಾಜಮ್ಮ, ಯಾಕಮ್ಮ ಹೀಗೆ ಕೂತಿದ್ಯಾ? ನಾವೆಲ್ಲ ಇಲ್ಲಿಂದ ಹೋಗೋಕೆ ಬಂದಿರೋದು. ಕೆಲವರು ಮುಂದೆ ಹೋಗ್ತಾರೆ, ಕೆಲವರು ಹಿಂದೆ ಹೋಗ್ತಾರೆ. ಇದಕ್ಕೆಲ್ಲ ಚಿಂತೆ ಮಾಡ್ಕೊಂಡು ಕೂತ್ಕೊಂಡ್ರಾಗುತ್ತೆ ನಮ್ಮ. ಒಬ್ಬಳೇ ಇದೆಯಾ? ರಾತ್ರಿ ಜೊತೆ ನಾನು ಮಲ್ಕೊಳ್ಳೋಕ್ಕೆ ನಮ್ಮನೆ ಕೆಲಸದವ್ರನ್ನ ಕಳಿಸ್ಲಾ?
ಬೇಡ.
ಧೈರ್ಯ ತಗೊಳಮ್ಮ.
ನಿಮ್ಗೆ ಯಾವ್ದೋ ಕಾಗದ ಬಂದಿದೆ ನೋಡಿ.
ರಾಜಮ್ಮಂದು ಹ್ಞೂ
ಡಾಕ್ಟ್ರೇ, ನಿಮಗೆ ಈ ನತದೃಷ್ಟಿ ರಾಜಮ್ಮನ ನಮಸ್ಕಾರಗಳು. ಈ ಪತ್ರ ಬರೆಯೋದ್ರ ಮೂಲಕ ನಿಮ್ಮ ಅಮೂಲ್ಯವಾದ ವೇಳೆನ ಹಾಳು ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ. ನನ್ನಂಥವಳ ಮೇಲೆ ಜನರಿಗೆ ಕರುಣೆ ಇರೋದು ಅಪರೂಪ. ನನ್ನಂಥವ್ರ ಕಷ್ಟ ಬಂದಾಗ ಸಹಾಯ ಮಾಡೋದು ಸಹ ಮನುಷ್ಯ ಧರ್ಮಕ್ಕೆ ವಿರೋಧ ಅಂತ ಭಾವಿಸೋರೇ ಹೆಚ್ಚು. ಇಷ್ಟು ದಿನ ಈ ನಾಲ್ಕು ವರ್ಷಗಳಲ್ಲಿ ನಾನು ಯಾರಿಂದಲೂ ಸಹಾಯನಾಗ್ಲಿ ಸಹಾನುಭೂತಿನಾಗ್ಲಿ ಅಪೇಕ್ಷಿಸಿದವಳಲ್ಲ. ಮೊನ್ನೆ ಇದ್ದಕ್ಕಿದ್ದ ಹಾಗೆ ಮನುಗೆ ಜ್ವರ ಜ್ವರ ಆಯಿತು. ಸುಬ್ಬು ಬಿಟ್ರೆ ನನ್ನ ಮನೆ ಕಡೆ ಬೇರೆ ಯಾರೂ ಬರ್ತಿರ್ಲಿಲ್ಲ. ಅವನನ್ನೇ ಕಳಿಸ್ದೆ, ನಾರಾಯಣ್ ಡಾಕ್ಟ್ರನ್ನ ಕರ್ಕೊಂಡ್ ಬಾ ಅಂತ. ಅವ್ರು ನಿರ್ದಾಕ್ಷಿಣ್ಯವಾಗಿ ಬರೋದಿಲ್ಲ ಅಂತ ಹೇಳಿ ಕಳಿಸ್ಬಿಟ್ರು. ಆಮೇಲೆ ನಿಮಗೆ ಹೇಳಿ ಕಳಿಸ್ದೆ, ನೀವು ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ರಿ. ಈ ಮಧ್ಯೆ ಮನುಗೆ ನಿಮಿಷ ನಿಮಿಷಕ್ಕೂ ಜ್ವರ ಜಾಸ್ತಿ ಆಗ್ತಾ ಇತ್ತು. ಕಾಲಿಗೆ ಬಿದ್ದಾದ್ರೂ ಕರ್ಕೊಂಡ್ ಬಾ ಅಂತ ಮತ್ತೆ ಸುಬ್ಬುನ್ ಕಳಿಸ್ದೆ. ನಿಮಗೇನೋ ದಯೆ ಬಂತು, ನೀವು ಬಂದ್ರಿ. ಆದ್ರೆ ಮನುನ ಉಳಿಸ್ಕೊಳ್ಳೋ ಭಾಗ್ಯ ನನಗಿರ್ಲಿಲ್ಲ. ಅವನು ಹೊರಟೋದ. ನಾನು ಯಾರು, ಮನು ಯಾರು, ನಮ್ಮಿಬ್ಬರ ಸಂಬಂಧ ಏನು ಅಂತೆಲ್ಲ ನೀವು ಯೋಚಿಸಬಹುದು. ನನ್ನ ವಿಷಯವಾಗಿ ಜನ ಆಡ್ಕೊಳ್ಳೋ ಮಾತನ್ನೂ ನೀವು ಕೇಳಿರಬಹುದು. ಹೌದು, ನನ್ನ ತಾಯಿ ಸೂಳೆಯಾಗಿದ್ಲು. ನಾನು ಅದೇ ವೃತ್ತಿಗಾಗಿ ತಯಾರು ಮಾಡಲ್ಪಟ್ಟಿದ್ದೆ. ನನ್ನ ತಾಯಿ ನನ್ನಿಂದ ತುಂಬ ಹಣ ಸಂಪಾದಿಸ್ಬೇಕು ಅಂತ ಬಯಸ್ತಾ ಇದ್ಲು. ಅವಳ ಬಯಕೆನೂ ಸುಳ್ಳಾಗ್ಲಿಲ್ಲ. ಯಾಕೆ ಅಂದರೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ನನ್ನನ್ನು ಮೆಚ್ಚಿ ಮನಸೋತಿದ್ರು. ಆದರೆ ಮನುವಿನಿಂದಾಗಿ ನನ್ನ ತಾಯಿಯ ಆಶೆ ನಿರಾಶೆಯಾಗಬೇಕಾಯ್ತು. ಮನುಮೋಹನ ಅಂತ ಅವನ ಪೂರ್ತಿ ಹೆಸರು. ಶ್ರೀಮಂತರ ಒಬ್ಬನೇ ಮಗ. ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊಂಡಿದ್ರಿಂದ ಹೇಳೋರು ಕೇಳೋರು ಯಾರೂ ಇರಲಿಲ್ಲ ಅವನಿಗೆ. ಒಂದಿನ ಅವನ ಸ್ನೇಹಿತ ಒಬ್ಬ ಅವನ ನಮ್ಮ ಮನೆಗೆ ಕರ್ಕೊಂಡು ಬಂದ. ಅವತ್ತಿನಿಂದ ಯಾವಾಗಲೂ ಮನು ನಮ್ಮನೆಗೆ ಬರ್ತಾನೆ ಇದ್ದ. ಅದು ನನಗಾಗಿ. ಸೂಳಿಯರಿಗೆ ಹೃದಯ ಇರಬಾರ್ದು ಅಂತ ನನ್ನ ತಾಯಿ ನನಗೆ ಹೇಳ್ಕೊಟ್ಟಿದ್ಲು. ಆದರೆ ಮನುನ ನಾನು ಪ್ರೀತಿಸ್ದೆ, ಅವನು ನನ್ನನ್ನು ಪ್ರೀತಿಸ್ದ. ಮನು ಮತ್ತು ನನ್ನ ನಡುವಿನ ಸಂಬಂಧ ನನ್ನ ತಾಯಿಗೆ ಸರಿ ಬೀಳ್ತಿರ್ಲಿಲ್ಲ.
ಈ ಮಧ್ಯೆ ಮನುವಿನ ದುಡ್ಡೆಲ್ಲ ನಮ್ಮ ಪೆಟ್ಟಿಗೆಗೆ ಸೇರಿ ಹೋಗಿತ್ತು. ಅವನು ರಸ ಹೀರಿದ ಕಬ್ಬಿನ ಸಿಪ್ಪೆಯಾಗಿದ್ದ. ಇದ್ದಕ್ಕಿದ್ದ ಹಾಗೆ ಮನು ನಮ್ಮನೆಗೆ ಬರೋದೇ ನಿಂತೋಯ್ತು. ನಾನು ನನ್ನ ತಾಯಿನ ವಿಚಾರಿಸಿದಾಗ ಅವನು ಮದುವೆ ಆಗಿದ್ದಾನೆ ಅಂತ ಹೇಳಿದ್ಲು. ಮನು ಮದುವೆ ಆಗಿದ್ ಕೇಳಿ ನನಗೆ ಬಹಳ ದುಃಖ ಆಯ್ತು. ಒಂದೆರಡು ತಿಂಗಳಂತೂ ನಾನು ನಾನೇ ಆಗಿರ್ಲಿಲ್ಲ. ಆಗ್ಲೇ ನಾನು ಯಾಕೆ ಸಾಯ್ಲಿಲ್ವೋ. ಮತ್ತೆ ನಾನು ಮಾಮೂಲ್ನಂತಾದಾಗ ಮನು ಮದುವೆ ಆಗಿರ್ಲಿಲ್ಲ ಅಂತಲೂ, ನಾನು ಸತ್ತೇ ಹೋದೆ ಅಂತ ನಮ್ಮಮ್ಮ ಹಬ್ಸಿದ ಸುಳ್ಳು ಸುದ್ದಿಯಿಂದ ಅವನು ಅರೆ ಹುಚ್ಚಾಗಿದ್ದಾನೆ ಅಂತಲೂ ತಿಳಿತು. ಅದೇ ರಾತ್ರಿ ನಾನು ಮನೆ ಬಿಟ್ಬಿಟ್ಟೆ. ಮನು ಮನೆಗೆ ಹೋದೆ. ಅವನು ಹುಚ್ಚಾಗಿ ಹೋಗಿದ್ದ. ಅವನ ಹತ್ರ ಬಿಡ್ಗಾಸು ಇರಲಿಲ್ಲ. ಆದರೆ ನನ್ನ ಹತ್ರ ಮನು ಕೊಟ್ಟಿದ್ದ ಕೆಲವು ಒಡವೆಗಳಿದ್ವು. ಅವುಗಳನ್ನೆಲ್ಲ ಮಾರಿ ಮನುಗೆ ಚಿಕಿತ್ಸೆ ಮಾಡಿಸ್ದೆ. ಚಿಕಿತ್ಸೆಯಿಂದ ಅವನ ಹುಚ್ಚು ಸಂಪೂರ್ಣವಾಗಿ ವಾಸಿಯಾಗದಿದ್ರು ಕೆಲವು ವೇಳೆ ಆದರೂ ಅವನು ಸರಿಯಾಗಿರ್ತಿದ್ದ. ಆದರೆ ಆಗಾಗ ಜ್ವರ ಮಾತ್ರ ಬರ್ತಾಯಿತ್ತು. ಅಂತೂ ಮೊದಲಿನ ಮನುವನ್ನ ನನ್ನ ತಾಯಿ ಕೊಂದು ಹಾಕ್ಬಿಟ್ಟಿದ್ಲು. ನಾನು ಅವಳ ಜೊತೆಗೆ ಹೋಗ್ಲಿಲ್ಲ ಅಂತ ಅವಳಿಗೆ ನನ್ನ ಬಗ್ಗೆ ತುಂಬ ಸಿಟ್ಟಿತ್ತು. ಅದು ಅಲ್ಲದೆ ನಾನಲ್ಲಿರೋದೇ ತುಂಬ ಕಷ್ಟ ಆಯಿತು. ಕೊನೆಗೊಂದಿನ ನಾನು ಮನು ಇಬ್ರು ಆ ಊರು ಬಿಟ್ಟು ಇಲ್ಲಿಗೆ ಬಂದ್ಬಿಟ್ವಿ. ದಿನ ಕಳೆದಂತೆ ಮನು ಸವಿತಾ ಬಂದ. ಏನೇ ಮಾಡಿದ್ರೂ ಅವನಿಗೆ ವಾಸಿ ಆಗ್ಲೇ ಇಲ್ಲ. ಕೇವಲ ರಾಣಿ ಅಂತ ನನ್ನ ಕೂಗೋದ್ ಬಿಟ್ರೆ ಬೇರೆ ಯಾವ ಮಾತು ಆಡ್ತಾ ಇರ್ಲಿಲ್ಲ. ಆದ್ರೆ ಅವನಿಗೆ ನಾನ್ ಹತ್ರ ಇರೋದು ಮಾತ್ರ ತಿಳಿತಾ ಇತ್ತು. ನಾನೆಲ್ಲಾದ್ರೂ ಸ್ವಲ್ಪ ಅತ್ತಿತ್ತ ಹೋದ್ರೆ ರಾಣಿ ಅಂತ ಕೂಗ್ತಾ ಇದ್ದ. ಮೂರು ವರ್ಷಗಳಿಂದ ನಾವಿಬ್ರು ಈ ಮನೇಲಿದ್ವಿ. ಈಗ ಅವನಿಲ್ಲ. ಮತ್ ನನಗಿಲ್ಲೇನ್ ಕೆಲ್ಸ? ಡಾಕ್ಟ್ರೇ, ನಾನ್ ನಿಮ್ಗೆ ಇದನ್ನೆಲ್ಲ ಯಾಕೆ ಬರಿತಾ ಇದ್ದೀನಿ ಗೊತ್ತಾ? ಇಷ್ಟು ವರ್ಷಗಳಲ್ಲಿ ನಮ್ಮಿಬ್ಬರ ವಿಷಯದಲ್ಲಿ ಕರುಣೆಯಿಂದ ವರ್ತಿಸಿದವರು ಅಂದ್ರೆ ನೀವು ಮತ್ತು ಸುಬ್ಬು ಇಬ್ಬರೇ. ಆದ್ರಿಂದ ನಿಮಗೆ ಹೇಳಿ ಹೋಗೋ ಸಲುವಾಗಿ ಇದನ್ ಬರಿಬೇಕಾಯ್ತು. ನೀವು ಮನುವಿನ ಕೊನೆಗಾಲದಲ್ಲಿ ಮಾಡಿದ ಸಹಾಯನ ನಾನು ಯಾವತ್ತೂ ಮರೆಯುವಂತಿಲ್ಲ. ನನ್ನಂಥ ದರಿದ್ರ ಪ್ರಾಣಿ ನಿಮಗೆ ಯಾವ ಪ್ರತಿಫಲ ಅಂತಾನೆ ಕೊಡಬಲ್ದು. ದೇವ್ರು ನಿಮಗೆ ಒಳ್ಳೇದನ್ ಮಾಡ್ಲಿ. ಇಂತಿ ರಾಜಮ್ಮ.
ಛೇ, ನಾನೆಂಥ ಪಾಪಿ ರೀ. ನಾನು ರಾಜಮ್ಮನ್ ನೋಡಬೇಕು.
ಲೇ ಸುಭಾ, ಬಾಯ್ನೆ.
ಏನ್ ಡಾಕ್ಟ್ರೆ?
ಎಲ್ಲ ರಾಜಮ್ಮ ಎಲ್ಲೋ ಬೀಗ ಹಾಕಿದೆಯಲ್ಲ?
ಗೊತ್ತಿಲ್ಲ ಡಾಕ್ಟ್ರೆ, ನಿನ್ನೆಯಿಂದ ಹೀಗೆ ಬೀಕಾಗಿದೆ.
ಗೊತ್ತಿಲ್ಲ.
ಇಲ್ಲಿ ನಾವು ಇಲ್ಲಿ ನಾವು ಗಮನಿಸಬೇಕಾದ ಅಂಶಗಳು ಹಲವು ಅಂಶಗಳು ಇವೆ.
ಗಮನಿಸಬೇಕಾದ ಹಲವು ಹಲವು ಇವೆ.
ಒಂದನೇದು, ಮನುಷ್ಯನ ವ್ಯಕ್ತಿತ್ವ ಅಂದರೆ ಏನು, ಯಾವುದು? ಆ ವ್ಯಕ್ತಿತ್ವ ನಾನು ಮಾಡುವ ಕೆಲಸ, ವೃತ್ತಿ, ಹೊಟ್ಟೆಪಾಡಿಗಾಗಿ ಪಡುವ ಪಾಡು ಇವುಗಳಲ್ಲಿ ಇದೆಯೇ? ನನ್ನ ಅಂತರಂಗ ನನ್ನ ಮನಸ್ಸಿನಲ್ಲಿ ಇದೆಯೇ? ಈ ಸತ್ವ ಯಾವುದು ಅನ್ನೋದು ಬಹಳ ಮುಖ್ಯವಾಗುತ್ತದೆ. ನಿಜವಾದ ಅಂತಃಕರಣ ಎಷ್ಟು ಗಟ್ಟಿಯಾದದ್ದು ಅನ್ನುವುದನ್ನು ಕಾಣಬಹುದು. ಇಲ್ಲಿ ಒಂದು ಕಡೆ ವೇಶ್ಯೆ ಬರ್ತಾಳೆ, ಇನ್ನೊಂದು ಕಡೆ ಡಾಕ್ಟರ್ ಬರ್ತಾರೆ. ಇಬ್ಬರಲ್ಲೂ ಅಂತಃಕರಣ ಇದೆ, ಆ ಕಥೆಯಲ್ಲಿ ಬರುತ್ತೆ ಅದು. ಈಕೆ ವೇಶ್ಯೆ ಸಮಾಜದಿಂದ ನಿರಾಕರಣೆಗೆ ಒಳಗಾಗಿರುವಂತಹ ಹೆಣ್ಣು. ಡಾಕ್ಟರ್ ಸಮಾಜದಲ್ಲಿ ತುಂಬ ಗೌರವವನ್ನು ಪಡೆದಿರುವ ವ್ಯಕ್ತಿ. ಈ ವೃತ್ತಿಗಳ ವ್ಯತ್ಯಾಸವನ್ನು ಇಲ್ಲಿ ಗಮನಿಸ್ತಾ ಅದಕ್ಕೆ ವೈದೃಶ್ಯವಾಗಿ ಇಲ್ಲಿ ಬರುವ ಆಕೆಯ ಅಂತಃಕರಣ ಎಂಥದು ಅನ್ನೋದು. ಒಬ್ಬನನ್ನ ವೇಶ್ಯೆಯಾಗಿದ್ದರೂ ಸಹ ಹೇಗೆ ಪ್ರೀತಿಸಿದ್ಲು, ಆತ ರೋಗಿಯಾಗಿ ಮಲಗಿದಾಗ ಏನೆಲ್ಲ ಕಷ್ಟಪಟ್ಟು ಆತನನ್ನು ಉಳಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿದ್ಲು ಅನ್ನುವಂಥದ್ದು ಈ ಹೊರಗಿನ ಈ ವೇಷದ ಬಹಿರಂಗ ರೂಪದ ಹಿಂದೆ ಅಂತರಂಗದಲ್ಲಿ ಅಡಗಿರುವ ಸತ್ವವನ್ನು, ಅಂತಃಕರಣವನ್ನು ಅದು ವ್ಯಕ್ತಪಡಿಸುತ್ತೆ. ಬದುಕಿನಲ್ಲಿ ನಿಜವಾದ ಮೌಲ್ಯ ಅಂತ ನಾವು ಹೇಳಬಹುದಾದರೆ ಆ ಮಾನವೀಯತೆಯನ್ನು ನಾವು ಇಲ್ಲಿ ಕಾಣಬಹುದು ಅಲ್ವೇ?
ಸಾಮಾನ್ಯವಾಗಿ ಮಹಿಳೆಯರು ಬರೆದ ಕಥೆಗಳಲ್ಲಿ ಕೌಟುಂಬಿಕ ಸಮಸ್ಯೆಗಳೇ ಜಾಸ್ತಿ ಇರುತ್ತೆ. ಅಂದರೆ ಮಹಿಳೆಗೆ ವೈಯಕ್ತಿಕವಾಗಿ ಬರುವ ಕಷ್ಟ ಸುಖಗಳ ಬಗ್ಗೆ ಚಿತ್ರಣ ಇರುತ್ತೆ.
ಗಂಡ ಹೆಂಡತಿ ಜಗಳ, ಅತ್ತೆ ಸೊಸೆ ಜಗಳ ಇಂಥದ್ದನ್ನೇ ಚಿತ್ರಿಸ್ತಾರೆ ಅನ್ನೋ ಆಪಾದನೆ ಇದೆ, ಇಂದಿಗೂ ಕೂಡ ಇದೆ. ಅಂಥದ್ರಲ್ಲಿ ಮೂವತ್ತೈದು ಮೂವತ್ತ ಒಂಬತ್ತನೇ ಇಸ್ವಿವರೆಗೆ ತಾನೇ ಬದುಕಿದ ಗೌರಮ್ಮನವರು ಮನುವಿನ ರಾಣಿಯಂಥ ಕಥೆಯನ್ನು ಹೇಗೆ ಆರಿಸ್ಕೊಂಡ್ರು ಅನ್ನೋದೇ ಆಶ್ಚರ್ಯವಾಗುವಂತಹದ್ದು. ಏಕೆ ಒಬ್ಬ ವೇಶ್ಯೆಯೊಬ್ಬಳ ಕಥೆಯನ್ನು ಆರಿಸ್ಕೊಂಡು ಅದನ್ನು ಸಮರ್ಥವಾಗಿ ಅವಳ ಮನಸ್ಸಿನ ಅಳಲನ್ನು ಚಿತ್ರಿಸೋದಕ್ಕೆ, ಯಶಸ್ವಿಯಾಗಿ ಚಿತ್ರಿಸಿರೋದಕ್ಕೆ ಅವರ ಸಾಹಸ ಮತ್ತು ಅವರ ಮನಸ್ಸಿನ ಚೇತನದ ಬಗ್ಗೆ ನಾವು ಆಶ್ಚರ್ಯ ಮತ್ತು ಹೆಮ್ಮೆ ಪಡಬೇಕಾಗತ್ತೆ.